ಬೇಸಿಗೆ ರಜದ ಎರಡನೇ ದಿನದ್ದು ಇವತ್ತು ಡ್ರಾಯಿಂಗ್ ಕಾಂಪಿಟೇಷನ್. ನಿನ್ನೆ ಹ್ಯಾಂಡ್ ರೈಟಿಂಗು, ಇವತ್ತು ಡ್ರಾಯಿಂಗ್ ಕಾಂಪಿಟೇಷನ್. ನಮ್ಮ ಹುಡುಗರು ರೆಡಿಯಾಗಿದ್ದಾರೆ ಡ್ರಾಯಿಂಗ್ ಕಾಂಪಿಟೇಷನ್ ಮಾಡೋದಕ್ಕೆ. ಅವ್ರು ನೋಡ್ರಿ, ಕೂತವ್ರು ನೋಡ್ರಿ, ಎಲ್ಲ ಕೂತವ್ರು ಕೂತವ್ರೆ. ಇವರು ಕೂತಿರೋರು ಡ್ರಾಯಿಂಗ್ ಕಾಂಪಿಟೇಷನು.
ಎರೇಸರ್ ಎತ್ಕೊಂಡ್ರ
ಆ ಡ್ರಾಯಿಂಗು ಕೂಡ ಯಾವುದೂ ಅಲ್ಲ, ಇಲ್ಲಿ ನಮ್ಮ ಮನೆ ಮುಂದೆ ಟ್ಯಾಂಕು ಐತಿ, ನೀರಿನ ಟ್ಯಾಂಕು. ಈ ಟ್ಯಾಂಕನ್ನು ನೋಡಿ ಹಿಂಗೆ ನೀವು ಚಿತ್ರ ಬಿಡಿಸಿರಿ ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ಇವರು ಐದು ಜನ ಚಿತ್ರ ಬಿಡಿಸ್ತಾರೆ. ಈಗ ಇವ್ರಿಗೆ ಎಷ್ಟು ಅವಕಾಶ ಬೇಕು? ಹತ್ತು ನಿಮಿಷ ಸಾಕಾ?
Half an hour.
ಅರ್ಧ ಗಂಟೆ ಬೇಕು.
ಹ್ಞೂ, ಹಾಫ್ ಹಾಫ್ ಆನ್ ಅವರ್ ಕೇಳ್ತಾ ಇದ್ದಾರೆ. ಇವಾಗ ಟೈಮು ಕರೆಕ್ಟಾಗಿ ಮೂರು ನಲವತ್ತೈದು, ನಾಲ್ಕು ಹದಿನೈದಕ್ಕೂ ಇವ್ರು ಕ್ಲೋಸ್ ಮಾಡಬೇಕು. ಸ್ಟಾರ್ಟ್ ಮಾಡಿರಿ ನೀವು.
ಎಲ್ಲಣ್ಣ ಪೂರ್ತಿ ಟಾಪ್ ಏನೈತೆ?
ಇನ್ನೆರಡೇ ನಿಮಿಷ ಇರೋದು. ಇವರೆಲ್ಲ ಹದಿನೈದು ನಿಮಿಷಕ್ಕೆಲ್ಲ ಕೊಟ್ಬಿಟ್ರು. ಈ ಹುಡುಗಿ ಇನ್ನು ಚಿತ್ರ ಬಿಡಿಸ್ತಾ ಐತೆ ನೋಡಿ, ಹೆಂಗೈತೆ ನೀರಿನ ಟ್ಯಾಂಕು, ಹಂಗೆ ನೀರು ಬಿಡಿಸಿರೋರು ಎಷ್ಟು ಜನ ಇದ್ದಾರೆ ಅನ್ನೋದು ತೋರಿಸ್ತೀನಿ ನಿಮ್ಗೆ ಪಿಕ್ಚರು. ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಎರಡನೇ ದಿನ ಡ್ರಾಯಿಂಗ್ ಕಾಂಪಿಟೇಷನ್ ಇಟ್ಟಿದ್ದೀವಿ ಐದು ಜನಕ್ಕೂ. ಈ ಡ್ರಾಯಿಂಗ್ ಕಾಂಪಿಟೇಷನಲ್ಲಿ ಮೊದಲನೇ ತೆಗಿತಾ ಇದ್ದೀನಿ. ಮೊದಲನೆಯ ಕಾಂಪಿಟೇಷನ್ ಕಾಂಪಿಟೇಷನಲ್ಲಿ ಮೊ ಫಸ್ಟ್ ಪೇಪರ್ ಅಂದರೆ ಯಾರು ಬರೆದಿರ್ತಾರೋ ಅವರು ಶಿಸ್ತಿನ ಪೇಜಿ ಟು ಪೇಜಿ ಮೇಲೆ ಇಟ್ಟಿದ್ದೀನಿ. ಅಂದರೆ ಒಂದು ಎರಡು ಮೂರು ಅಂತ ಇಟ್ಟಿದ್ದೀನಿ. ಆ ಪೇಜಿ ಪ್ರಕಾರ ತೆಗಿತಾ ಇದ್ದೀನಿ. ಮೊದಲನೇದು ಯಾರು? ಋತ್ವಿಕ್. ಋತ್ವಿಕ್ ನೋಡ್ರಿ ಬರೆದಿದ್ದಾನೆ, ಎಲ್ಲ ಹಾಕಿದ್ದಾನೆ. ಇವನು ಹಾಕಿರ್ತಕ್ಕಂಥ ಪಿಕ್ಚರಲ್ಲಿ ಈ ಟ್ಯಾಂಕು ಬಿದ್ದೋಗಂಗೈತೆ. ಎಲ್ಲ ಸರಿಯಾಗಿ ಹಾಕಿದ್ದಾನೆ, ಕರೆಕ್ಟಾಗಿ ಹಾಕಿದ್ದಾನೆ. ಬಟ್ ಅದಕ್ಕೆ ಹೆಂಗೆ ಇದು ಮಾಡಬೇಕು ಅಂತ ಮೇಲ್ಗಡೆದು ಇವೆಲ್ಲ ಸರಿಯಾಗಿ ಹಾಕಿಲ್ಲ. ಇವಂದು ಋತ್ವಿಕ್ ಒಂದು ಪಕ್ಕಕ್ಕಿಕ್ಕಣ. ನೆಕ್ಸ್ಟ್ ಅನು, ಅನು ಅವ್ರದ್ದು. ಅನು ಚೆನ್ನಾಗಿ ಹಾಕೈತೆ, ಆದರೆ ಕೆಳಗಡೆ ನಾವು ಪಾಯ ಹಾಕ್ತೀವಲ್ಲ, ಪಾಯದ್ದೇನಿಲ್ಲ, ಸುಮ್ಮನೆ ನಿಲ್ಲಿಸ್ಬಿಟ್ಟವ್ರು ಅನು ಅವ್ರದ್ದು.
ನಂಬರ್ ತ್ರೀ ರಾಜು ಅವರು. ರಾಜು ಅವರು ಕೂಡ ಚೆನ್ನಾಗಿ ಹಾಕಿದ್ದಾರೆ ಪಿಕ್ಚರು. ಅಲ್ಲಿ ಜೇನುಳನ್ನು ಸೇರಿಸಿದ್ದಾರೆ, ಚೆನ್ನಾಗಿ ಹಾಕೈತೆ ಪಿಕ್ಚರು, ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ನೆಕ್ಸ್ಟು ಕೃತಿಕ್, ಕೃತಿಕ್ಕೂ ಕೃತಿಕ್ಕೂ ಚೆನ್ನಾಗಿ ಹಾಕಿದ್ದಾನೆ. ಆ ಕಡೆ ಮನೆಗಳೈತೆ, ಮನೆಯನ್ನು ಸೇರಿಸಿ ಹಾಕಿದ್ದಾನೆ ನೋಡಿ. ಪಾಯ ಎಲ್ಲ ನೀಟಾಗಿ ಹಾಕ್ಯವನೆ, ಪಾಯದ ಸೇರಿಸಿ ಕರೆಕ್ಟಾಗಿ ಹಾಕ್ಯವನೆ. ಮೋಡ ಮೋಡವನ್ನು ತೋರಿಸಿದ್ದಾನೆ, ಮೇಲ್ಗಡೆ ಒಂದು ಚೂಪಾಗಿ ಬಿಟ್ಟಿರ್ತಕ್ಕಂಥದ್ದನ್ನು ತೋರಿಸಿದ್ದಾನೆ. ಈ ಪಕ್ಕದಲ್ಲಿ ಮನೆಗಳು ನೋಡ್ರಿ, ಕಿಟಕಿ ಇರೋದು ಇವೆಲ್ಲ, ಇದೆಲ್ಲ ನೀರಿನ ಟ್ಯಾಂಕು, ಚೆನ್ನಾಗಿ ಮಾಡೈತೆ. ಲಾಸ್ಟು ಅಮ್ಲು, ಅಮೃತ ಅಮ್ಲು ಸೂಪರಾಗಿ ಮಾಡೈತೆ, ಸೂಪರಾಗಿ ಮಾಡೈತೆ, ಚೆನ್ನಾಗೈತೆ. ಕಾಂಪೌಂಡ್ ವಾಲ್ ಸೇರಿಸಿ ಹಾಕಿರ್ತಕ್ಕಂಥ ಪಿಕ್ಚರ್ ಇದು. ಇತ್ತೀಚೆಗೆ ಕಾಂಪೌಂಡ್ ಹಾಕ್ಯವರಲ್ಲ, ಆ ಕಾಂಪೌಂಡನ್ನು ಸೇರಿಸಿ ಇದಕ್ಕೆ ಹಾಕಿದ್ದಾರೆ. ನೋಡ್ರಿ, ನೀವು ನೋಡ್ರಿ, ವೀಕ್ಷಕರು ನೋಡೋರು ನೋಡ್ರಿ, ನೀವು ನೋಡಪ್ಪ, ಚೆನ್ನಾಗೈತೆ ಇಲ್ಲ? ಚೆನ್ನಾಗೈತಿಲ್ಲಮ್ಮ? ಹ್ಞೂ. ಫಸ್ಟ್ ಪ್ರೈಜ್ ಇದು ಯಾರ್ದು? ಅಮೃತದು. ಸೆಕೆಂಡ್ ಪ್ರೈಜು ಕೃತಿಕ್ಕು. ಉಳಿದವರು ತರ್ಡು, ಫೋರ್ತು, ಫಿಫ್ತು. ಚೆನ್ನಾಗೈತೆ ಇವೆರಡು.